ವರದಿಯಾಗಿದೆ. ಅದರಲ್ಲಿ ಮೂರು ಜನರನ್ನು ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ. ಮೃತರಾದವರ ಹೆಸರು ಸಿದ್ಧಾರೂಢ ಅಂತ, ಜಗದೀಶ್ ಮತ್ತು ರಾಮಚಂದ್ರ ಅಂತ. ಇವರು ಜಗದೀಶ್ ಮತ್ತು ರಾಮಚಂದ್ರನವರು ಏನು ಮೃತ ಸಿದ್ಧಾರೂಢ ಇದ್ದಾರೆ, ಅವರು ಸಂಬಂಧಿಕರಾಗಬೇಕು. ಮತ್ತು ಜಗದೀಶ್ ಮತ್ತು ಸಿದ್ಧಾರೂಢ ಒಂದು ಹಳೆಯ ಕೊಲೆ ಪ್ರಕರಣದಲ್ಲಿ ಕೂಡ ಆರೋಪಿಯಾಗಿದ್ದರು. ಈ ಘಟನೆಗೆ ನಾವು ಹಿನ್ನೆಲೆಯನ್ನು ಹುಡುಕಿದಾಗ ಮೂಲತಃ ಇದಕ್ಕೆ ಕಾರಣ ಆಗಿರೋದು ಎರಡು ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ. ಎರಡೂ ಕುಟುಂಬಗಳು ಒಂದೇ ಕಮ್ಯುನಿಟಿಗೆ ಸೇರಿದವರಾಗಿದ್ದಾರೆ ಮತ್ತು ಒಂದೇ ಗ್ರಾಮದವರು. ಇವರು ಏನು ಸಬರ್ಬನ್ ಲಿಮಿಟ್ಸಲ್ಲಿರುವ ಪಟ್ನಾ ಗ್ರಾಮದವರಿದ್ದಾರೆ. ಎರಡು ಕುಟುಂಬಗಳ ನಡುವೆ ಒಂದು ವೈಷಮ್ಯ ಇದೆ. ಮತ್ತು ಕಳೆದ ವರ್ಷ ಏನು ಇದರಲ್ಲಿ ಆರೋಪಿಗಳಿದ್ದಾರೆ, ಆರೋಪಿಗಳ ಒಬ್ಬ ಸಹೋದರ ಅಲ್ಲಿ ದಾ ಇವ್ರದ್ದು ಮೃತರ ಒಂದು ದಾಬಾ ಇದೆ. ದಾಬಾದಲ್ಲಿ ಇವನು ಏನು ಆರ್ಡರ್ ಮಾಡಿರ್ತಾನೆ, ಅದು ಹಣ ಕೇಳಿದಾಗ, ಬಿಲ್ ಕೊಡ್ಲಿಕ್ಕೆ ಕೇಳಿದಾಗ ಗಲಾಟೆ ಆಗುತ್ತೆ. ನಂತರ ಅಲ್ಲಿ ರಾಬ್ರಿ ಕೂಡ ಮಾಡಿದ್ದಾರೆ, ಡಕಾಟಿ ಕೂಡ ಆಗಿದೆ. ಅದರಲ್ಲಿ ಆರೋಪಿಗಳನ್ನ ಸ್ಥಳೀಯ ಪೊಲೀಸರು ಬಂದಿದ ಬಂಧಿಸಿದ್ದಾರೆ ಮತ್ತು ಯಾರು ಬಂಧಿಸುವಾಗ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾರೆ ಅವರಿಗೆ ಖಾಲಿ ಗುಂಡು ಹೊಡೆದು ಕೂಡ ಬಂಧನ ಮಾಡಿದ್ದಾರೆ. ಅದರ ನಂತರ ಆರೋಪಿಗಳು ಹೊರಗಡೆ ಬಂದ ನಂತರ ಒಬ್ಬ ಆರೋಪಿಗೆ, ಸೋಮು ತಾಳಿಕೋಟಿ ಅನ್ನೋನಿಗೆ ಕಳೆದ ವರ್ಷ ಈ ಮೃತರ ಸಹೋದರರು ಸೇರಿ, ಮೃತ ಮತ್ತು ಮೃತರ ಸಹೋದರರು ಸೇರಿ ಕೊಲೆ ಮಾಡಿರ್ತಾರೆ. ಅದರಲ್ಲಿ ಕೂಡ ಇನ್ನೂ ಕೆಲವು ಆರೋಪಿಗಳು ಜೈಲಲ್ಲಿದ್ದಾರೆ. ಕೆಲವು ಆರೋಪಿಗಳು ಹೊರಗಡೆ ಬಂದ ನಂತರ ಅವರಿಗೂ ಕೂಡ ಮುಂಜಾಗ್ರತೆವಾಗಿ ಪಿ ಆರ್ ಹಾಕುವಂಥದ್ದು, ನಿರಂತರವಾಗಿ ಅವರ ಮೇಲೆ ವಾಚ್ ಮಾಡುವಂಥದ್ದು ಮತ್ತು ಸುಮಾರು ಸಲ ಸ್ಥಳೀಯ ಪೊಲೀಸರು ವಾರ್ನ್ ಮಾಡಿದ್ದಾರೆ. ಇದೊಂದು ಸ್ಥಳೀಯ ಎರಡು ಕುಟುಂಬಗಳ ವೈಷಮ್ಯದ ಹಿನ್ನೆಲೆಯಲ್ಲಿ ನಿನ್ನೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅದರಲ್ಲಿ ಮೂರು ಜನ ಮೃತರಾಗಿದ್ದಾರೆ. ಈಗಾಗಲೇ ಸ್ಥಳೀಯ ಪೊಲೀಸರ ತಂಡ, ಈಗ ವಿಶೇಷ ತಂಡಗಳು ಮಾಡಿದ್ದೀವಿ. ಈಗ ಏಳು ಜನರನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ.
ಏನ್ ಸರ್?